ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತಾ ಇದ್ದೀರಾ Kannada legal awareness YouTube channel. ಹೇಗೆ ಹೆಂಡತಿ ಗಂಡನ ವಿರುದ್ಧ ಒಂದು ಮೇಂಟೆನೆನ್ಸ್ ಆರ್ಡ್ರನ್ನ ತಗೊಂಡಿರ್ತಾಳೋ ಆ ಆರ್ಡ್ರನ್ನ ಹೇಗೆ ಕ್ಯಾನ್ಸಲ್ ಮಾಡಿಸ್ಬೋದು ಅಥವಾ ಹೇಗೆ ಆರ್ಡ್ರನ್ನ ಎಷ್ಟು ಅಮೌಂಟ್ ಮಾಡಿರ್ತಾರೆ ಅದನ್ನು ಹೇಗೆ ಕಡಿಮೆ ಮಾಡಿಸ್ಬೋದು, ಅದ್ರ ಬಗ್ಗೆ ಒಂದು ಮಾಹಿತಿ ಕೊಡಬೇಕು ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಒಬ್ಬ ಮಹಿಳೆ, ಮದುವೆ ಆಗಿರುವಂಥ ಮಹಿಳೆ ಅವರ ಗಂಡನ ವಿರುದ್ಧ ಏನಾದ್ರು ಕೌಟುಂಬಿಕ ಕಲಹ ಆದಂಥ ಸಂದರ್ಭದಲ್ಲಿ ಅವರ ಮೇಂಟೆನೆನ್ಸ್ಗೋಸ್ಕರ ನ್ಯಾಯಾಲಯದ ಮುಖಾಂತರ ಒಂದು ಮೇಂಟೆನೆನ್ಸ್ ಆರ್ಡರ್ ಮಾಡಿಸ್ಕೋತಾರೆ. Section one twenty of C R P C ಪ್ರಕಾರವಾಗಿ ಒಂದು ನ್ಯಾಯಾಲಯದಲ್ಲಿ ಒಂದು ಅಪ್ಲಿಕೇಶನ್ ಹಾಕ್ಬಿಟ್ಟು, ನನಗೆ ಈ ಥರ ನನಗೆ ಮೇಂಟೆನೆನ್ಸ್ ಮಾಡೋಕ್ಕಾಗ್ತಾ ಇಲ್ಲ, ನನ್ನ ಗಂಡನ ಬಿಟ್ಟೋಗಿದ್ದಾರೆ, ನನ್ನ ಗಂಡ ನನ್ನ ಸರಿಯಾಗಿ ನೋಡ್ಕೋತಾ ಇಲ್ಲ, ಹಾಗಾಗಿ ನನಗೆ ತಿಂಗಳಿಗೆ ಇಷ್ಟು ಅಮೌಂಟ್ ನನಗೆ ಮೇಂಟೆನೆನ್ಸ್ ಬೇಕು, ನನಗೆ ದಯವಿಟ್ಟು ನನಗೆ ಮೇಂಟೆನೆನ್ಸ್ ಆರ್ಡ್ರ್ ಮಾಡಿ ಅಂತ ಹೇಳ್ಬಿಟ್ಟು ಒಂದು ಆರ್ಡ್ರ್ ಮಾಡಿಸ್ಕೊಂಡಿರ್ತಾರೆ. ಆರ್ಡ್ರ್ ಮಾಡಿಸ್ಕೊಳ್ಳೋ ಸಂದರ್ಭದಲ್ಲಿ ಕೆಲವು ಡಾ ಡಾಕ್ಯುಮೆಂಟ್ಗಳನ್ನ, ಪೂರಕವಾದ ಡಾಕ್ಯುಮೆಂಟ್ನ ಕೊಟ್ಟಿರ್ತಾರೆ. ಗಂಡ ಏನು ಕೆಲಸ ಮಾಡ್ತಾರೆ, ಎಷ್ಟು ದುಡಿತಾ ಇದ್ದಾರೆ, ಸಂಬಳ ಎಷ್ಟು ಬರುತ್ತೆ, ಏನು ಪ್ರಾಪರ್ಟಿ ಇದೆ, ಅದ್ರ ಬಗ್ಗೆ ಎಲ್ಲ ಕೆಲವು ಡಾಕ್ಯುಮೆಂಟನ್ನು ಕೊಟ್ಟು ಅವರು ಮೇಂಟೆನೆನ್ಸ್ನ ಆರ್ಡ್ರ್ ಮಾಡಿಸ್ಕೊಂಡಿರ್ತಾರೆ. ಆರ್ಡ್ರು ಆದಂಥ ಸಂದರ್ಭದಲ್ಲಿ ಗಂಡ ಆದವನು ಏನು ಮಾಡ್ಬೋದು, ನಂತರ ಅವನ ಸ್ಟೆಪ್ ಏನು, ಯಾವ ರೀತಿ ಆ ಮೇಂಟೆನೆನ್ಸ್ನ ಕೊಡೋದನ್ನು ತಪ್ಪಿಸ್ಕೋಬೋದು ಅಥವಾ ನ್ಯಾಯಾಲಯದಲ್ಲಿ ಆರ್ಡ್ರ್ ಮಾಡಿದಂಥ ಹಣನ ಹೇಗೆ ಕಡಿಮೆ ಮಾಡಿಸ್ಕೋಬೋದು, ಅದ್ರ ಬಗ್ಗೆ ಈ ದಿನ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ನೋಡಿ ಸ್ನೇಹಿತರೆ, ಹೇಗೆ ಹೆಂಡತಿ section one twenty five of C R P C ಕೆಳಗಡೆ ಹೇಗೆ ಮೇಂಟೆನೆನ್ಸ್ನ ಪಡ್ಕೋತಾರೋ ಅದೇ ರೀತಿ ಆ ಮೇಂಟೆನೆನ್ಸ್ನ ಕಡಿಮೆ ಮಾಡಿಸೋಕ್ಕೆ ಅಥವಾ ಮೇಂಟೆನೆನ್ಸ್ನ ಕ್ಯಾನ್ಸಲ್ ಮಾಡಿಸೋಕ್ಕೆ ಗಂಡನಿಗೆ ಯಾವುದು ಒಂದು ಸೆಕ್ಷನ್ ಇದೆ, ಯಾವ ಒಂದು ಕಾನೂನಿದೆ, ಅದ್ರ ಬಗ್ಗೆ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. C R P C section one twenty seven C R P section one twenty seven ಪ್ರಕಾರವಾಗಿ ಒಬ್ಬ ಗಂಡ ಏನು ಒಂದು ಮೇಂಟೆನೆನ್ಸ್ ಆರ್ಡರ್ನ ಅವನ ವಿರುದ್ಧ ಆಗಿರುತ್ತೆ, ಅವನ ವಿರುದ್ಧ ಆಗಂಥ ಮೇಂಟೆನೆನ್ಸ್ ಆರ್ಡರ್ನ ಅವನು ಕ್ಯಾನ್ಸಲ್ ಮಾಡಿಸ್ಕೋಬೋದು. ಹೇಗೆ C R P C section one twenty ಸೆವೆನ್ರಲ್ಲಿ ಯಾವ ರೀತಿ ಯಾವ ಸಂದರ್ಭದಲ್ಲಿ ಸಾಂದರ್ಭಿಕವಾಗಿ ಮೇಂಟೆನೆನ್ಸ್ನ ಒಂದು ಬದಲಾವಣೆ ಮಾಡ್ಬೋದು ಅಥವಾ ಒಂದು ಕ್ಯಾನ್ಸಲ್ ಮಾಡ್ಬೋದು, ಅದೇ ರೀತಿ ಹೊಸ ಆ್ಯಕ್ಟ್ ಬಂದಿದೆಯಲ್ಲ, ಆ ಆ್ಯಕ್ಟಲ್ಲಿ section one forty six of B N S S act, ಆ ಅದ್ರ ಪ್ರಕಾರವಾಗಿ ನಾವು ಈಗ ಏನು ಕ್ಯಾನ್ಸಲೇಷನ್ಗೆ ಅಥವಾ ಒಂದು ಮೇಂಟೆನೆನ್ಸ್ ಆರ್ಡ್ರನ್ನ ಕಡಿಮೆ ಮಾಡ್ಸೋಕ್ಕೋಸ್ಕರ ನಾವು ಒಂದು ಅಪ್ಲಿಕೇಶನ್ ಹಾಕಬೇಕಾಗತ್ತೆ. ಯಾವ ಕೋರ್ಟಲ್ಲಿ ಯಾವ ಕೋರ್ಟಲ್ಲಿ ಒಂದು ಮೇಂಟೆನೆನ್ಸ್ ಆರ್ಡರ್ ಆಗಿರುತ್ತೋ ಅದೇ ನ್ಯಾಯಾಲಯದಲ್ಲಿ, ಬೇರೆ ನ್ಯಾಯಾಲಯದಲ್ಲಿ ಹಾಕೋಕೆ ಬರೋದಿಲ್ಲ. ಯಾವ ನ್ಯಾಯಾಲಯದಲ್ಲಿ ಪ್ರಕರಣ ಚಾಲ್ತಿ ಇರುತ್ತೆ ಆ ನ್ಯಾಯಾಲಯದಲ್ಲಿ ನಾವು ಆ ಅಪ್ಲಿಕೇಶನ್ನ ಒಂದು ಸಲ್ಲಿಸಬೇಕಾಗುತ್ತೆ ಕೋರ್ಟಿಗೆ. ಒಂದು ಅಪ್ಲಿಕೇಶನ್ ಸಲ್ಲಿಸ್ಬೇಕಾದ್ರೆ ಯಾವ್ಯಾವ ಗ್ರೌಂಡ್ಸಲ್ಲಿ ನಿಮಗೆ ಮೇಂಟೆನೆನ್ಸ್ ಕಡಿಮೆ ಮಾಡ್ತಾರೆ ಅಂತ ಹೇಳಿದ್ರೆ, ಎಲ್ಲ ಗ ಯಾವಾಗಲೂ ನಾವು ಅಪ್ಲಿಕೇಶನ್ ಹಾಕ್ತಾ ಇದ್ದಂಗೆ ಆ ಮೇಂಟೆನೆನ್ಸ್ ಆರ್ಡ್ರ್ ಕಡಿಮೆ ಮಾಡೋದಿಲ್ಲ. ನೀವು ಸರಿಯಾದ ಒಂದು ಒಂದು ಡಾಕ್ಯುಮೆಂಟ್ ಕೊಡಬೇಕು, ಒಂದು ಕಾರಣ ತಿಳಿಸ್ಬೇಕು ಕೋರ್ಟಿಗೆ. ಆವಾಗಷ್ಟೇ ನೀವು ನಿಮಗೆ ಏನು ಮೇಂಟೆನೆನ್ಸ್ ಆರ್ಡರ್ ಆಗಿದೆ ಅದನ್ನು ನೀವು ಕಡಿಮೆ ಮಾಡಿಸ್ಕೋಬೋದು ಅಥವಾ ಅದನ್ನು ಕ್ಯಾನ್ಸಲ್ ಸಹ ಮಾಡಿಸ್ಬೋದು. ಯಾವ್ಯಾವ ಸಂದರ್ಭದಲ್ಲಿ ಅಂತ ಹೇಳಿದ್ರೆ, ಒಂದು ಅಡಲ್ಟ್ರಿ, ಅನೈತಿಕ ಸಂಬಂಧ, ಯಾವ ಹೆಂಡತಿ ಒಬ್ಬರು ಕ ಕೇಸನ್ನು ಕೋರ್ಟಲ್ಲಿ ಹಾಕಿರ್ತಾರೋ ಆ ಗಂಡ ಗಂಡನ ವಿರುದ್ಧ ಆ ಹೆಂಗಸು ಯಾವುದು ಯಾವ್ದಾರ ಪರಪುರುಷನ ಜೊತೆ ಏನಾದರೂ ಒಂದು ಅಫೇರ್, ಏನಾದ್ರು ಅನೈತಿಕ ಸಂಬಂಧ ಹೊಂದಿದ್ದಲ್ಲಿ ಅಂಥ ಸಂದರ್ಭದಲ್ಲಿ ಬೇಕಾದ್ರೆ ನೀವು ಮೇಂಟೆನೆನ್ಸ್ನ ಕ್ಯಾನ್ಸಲ್ ಮಾಡಿಸ್ಬೋದು. ಆದರೆ ನೀವು ಬಾಯಿ ಮಾತಲ್ಲೆಲ್ಲ ಹೇಳಿದ್ರೆ ಅದು ಕ್ಯಾನ್ಸಲ್ ಆಗೋದಿಲ್ಲ. ಕರೆಕ್ಟಾಗಿ ಒಂದು ಪುರಾವೆ ಕೊಡಬೇಕು, ಒಂದು ಡಾಕ್ಯುಮೆಂಟ್ ಕೊಡಬೇಕು, ಒಂದು ಜೊತೆಲಿರೋ ಫೋಟೋನೋ ಅಥವಾ ಯಾವ್ದಾದ್ರು ವಾಟ್ಸಪ್ಪಲ್ಲಿ ಮಾಡಿರೋ ಚಾಟ್ಸ್ ಇರ್ಬೋದು ಅಥವಾ ಬೇರೆ ಯಾವ್ದಾದ್ರು ಒಂದು ಅದರ ರಿಲೇಟೆಡ್ ಸಂಬಂಧವಾಗಿ ಒಂದು ಡಾಕ್ಯುಮೆಂಟ್ನ ಕೊಟ್ಟರೆ ಅಂಥ ಸಂದರ್ಭದಲ್ಲಿ ನ್ಯಾಯಾಲಯ ಅದನ್ನು ಪರಿಶೀಲನೆ ಮಾಡಿ ನಂತರ ನಿಮ್ಮ ಮೇಂಟೆನೆನ್ಸ್ ಆರ್ಡರ್ನ ಏನು ಅಮೌಂಟನ್ನು ಕಡಿಮೆ ಮಾಡಬೇಕು ಅಥವಾ ಕ್ಯಾನ್ಸಲ್ ಮಾಡಬೇಕು, ಅದು ಕೋರ್ಟಿಗೆ ಡಿಸ್ಕ್ರಿಷನರಿ ಪವರ್ ಬಿಟ್ಟಿದ್ದು ಅದು ಕ್ಯಾನ್ಸಲ್ ಆಗುತ್ತೆ. ನಂತರ ಇನ್ನೊಂದು ಸಂದರ್ಭದಲ್ಲಿ ನೀವು ಅದನ್ನು ನೋಡೋದಾದರೆ ಈ ಬಹುಪತ್ನಿ ಪ ಪತ್ನಿತ್ವ, ಒಂದು ಹೆಂಡತಿ ಆಲ್ರೆಡಿ ಈಗ ನೀವು ಡೈವರ್ಸ್ ಕೇಸ್ಗೆ ಪೆಂಡಿಂಗಲ್ಲಿದೆ ಅಂದ್ಕೊಳ್ಳಿ, ಒಂದು ಮತ್ತು ಮೇಂಟೆನೆನ್ಸ್ ಕೇಸ್ ಸಹ ಪೆಂಡಿಂಗಲ್ಲಿರುತ್ತೆ. ಆ ಸಂದರ್ಭದಲ್ಲಿ ಒಬ್ಬ ಹೆಂಗಸು ಈ ಕೇಸ್ ಪೆಂಡಿಂಗ್ ಇರೋ ಸಂದರ್ಭದಲ್ಲೇ ಇನ್ನೊಂದು ಮದುವೆ ಆಗಿಬಿಟ್ಟು ಮೇಂಟೆನೆನ್ಸ್ನ ಪಡ್ಕೋತಾ ಇದ್ದರೆ ಅಂಥ ಸಂದರ್ಭದಲ್ಲಿ ಸಹ ನೀವು ಆ ಮೇಂಟೆನೆನ್ಸ್ ಆರ್ಡರ್ನ ಕ್ಯಾನ್ಸಲ್ ಮಾಡಿಸ್ಬೋದು ಅಥವಾ ಅದನ್ನು ಚೇಂಜಸ್ ಮಾಡಿಸ್ಬೋದು. ಆದರೆ ಆ ಪ ಹೆಂಡತಿ ಇನ್ನೊಂದು ಮದುವೆ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ಒಂದು ಸರಿಯಾದ ಪುರಾವೆ ಕೊಡಬೇಕು, ಡಾಕ್ಯುಮೆಂಟ್ ಕೊಡಬೇಕು. ವಿತೌಟ್ ಡಾಕ್ಯುಮೆಂಟ್ ಕೋರ್ಟಲ್ಲಿ ಏನು ಮಾಡೋಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಒಂದು ಸರಿಯಾದ ಒಂದು ಡಾಕ್ಯುಮೆಂಟ್ ಕೊಟ್ಟರೆ ಖಂಡಿತವಾಗ ನಿಮ್ಮ ಮೇಂಟೆನೆನ್ಸ್ ಏನು ಆರ್ಡರ್ ಆಗಿದೆ ಅದು ನಿಮಗೆ ಕ್ಯಾನ್ಸಲೇಷನ್ ಆಗುತ್ತೆ. ಇನ್ನೊಂದು ಸಂದರ್ಭ ಯಾವುದು ಅಂತ ಹೇಳಿದ್ರೆ, ಆಲ್ರೆಡಿ ಆ ಹೆಂಗಸಿಗೆ ಇನ್ನೊಂದು ಒಂದು ಆಲ್ರೆಡಿ ಒಂದು ಮದುವೆ ಆಗಿರುತ್ತೆ. ಆ ಮದುವೆ ಡೈವರ್ಸ್ ತಗೊಂಡಿರೋದಿಲ್ಲ, ಡೈವರ್ಸ್ ತಗೊಳ್ದೇನೆ ನಿಮ್ಮ ಜೊತೆ ಇನ್ನೊಂದು ಮದುವೆ ಆಗಿರ್ತಾರೆ. ಆ ಮದುವೆ ಮೊದಲನೇ ಮದುವೆ ಬಗ್ಗೆ ವಿಚಾರ ಗೊತ್ತಿರೋಲ್ಲ. ನಿಮ್ಮ ಜೊತೆ ಮದುವೆ ಆದಮೇಲೆ ಅವರು ನಿಮ್ಮ ಜೊತೆ ಹೊಂದಾಣಿಕೆ ಆಗಲಿಲ್ಲ ಅಂತ ಹೇಳಿ ಏನಾದ್ರು ಮೇಂಟೆನೆನ್ಸ್ ಕೇಸ್ ಆಗಿದ್ರೆ ಆ ನಂತರ ನಿಮಗೆ ಆಲ್ರೆಡಿ ಆಕೆಗೆ ಒಂದು ಮದುವೆ ಆಗಿತ್ತು, ನನಗೆ ಸುಳ್ಳು ಹೇಳಿ ಒಂದು ಮದುವೆ ಆಗಿದ್ದೀರ ಅಂತ ವಿಚಾರ ಏನಾಗೊತ್ತಿಲ್ಲ, ವಿತ್ ಡಾಕ್ಯುಮೆಂಟ್ ನೀವು ಕೋರ್ಟಿಗೆ ಬಂದರೆ ಖಂಡಿತವಾಗ್ಲೂ ಮೇಂಟೆನೆನ್ಸ್ ಕ್ಯಾನ್ಸಲ್ ಆಗುತ್ತೆ. ಮತ್ತು ಆ ಹೆಂಗಸರ ವಿರುದ್ಧ ನೀವು ಬೇಕು ಅಂದರೆ ಕ್ರಿಮಿನಲ್ ಮೊಕದ್ದಮೆ ಸಹ ಹೂಡ್ಬೋದು. ನೀವು ಏನಾದರೂ ದಿವಾಳಿ ಅಂತ ಘೋಷಣೆ ಮಾಡಿಕೊಂಡ್ರೆ, ಇನ್ಸಾಲ್ವೆನ್ಸಿ ಆದರೆ ಅಂಥ ಸಂದರ್ಭದಲ್ಲೂ ಸಹ ನೀವು ಆ ಮೇಂಟೆನೆನ್ಸ್ ಆರ್ಡರ್ನ ಏನಿದೆ ಅದನ್ನು ಕಡಿಮೆ ಮಾಡಿಸ್ಬೋದು. ನಾನು ದಿ ದಿವಾಳಿ ಆಗಿದ್ದೀನಿ ಸ್ವಾಮಿ, ನನಗೆ ಈಗ ಆ ದುಡ್ಡನ್ನು ಕಟ್ಟೋ ಶಕ್ತಿ ಇಲ್ಲ, ನನಗೆ ಯಾವುದೇ ರೀತಿ ಕೆಲಸ ಇಲ್ಲ, ನನಗೆ ಇಷ್ಟು ಮೇಂಟೆನೆನ್ಸ್ ಕಟ್ಟೋದಕ್ಕಾಗಲ್ಲ ಅಂತ ಹೇಳಿದ್ರೆ, ನಿಮ್ಗೆ ಎಕ್ಸಾಂಪಲ್ ನಿಮಗೆ ಹತ್ತು ಸಾವಿರನೋ ಹದಿನೈದು ಸಾವಿರನೋ ಒಂದು ಆರ್ಡರ್ ಆಗುತ್ತೆ ಅಂದ್ಕೊಳ್ಳಿ. ಅಂಥ ಸಂದರ್ಭದಲ್ಲಿ ಏನು ಮಾಡಬೇಕು ಏನು ಮಾಡುತ್ತೆ ಕೋರ್ಟು ಅಂತ ಹೇಳಿದ್ರೆ ಆ ಮೇಂಟೆನೆನ್ಸ್ ಆರ್ಡರ್ನ ಕಡಿಮೆ ಮಾಡ್ಬೋದು. ಒಂದು ನಾಲ್ಕರಿಂದ ಐದು ಸಾವಿರ ಇಲ್ಲ ಮೂರು ಸಾವಿರ ಆ ಥರ ನಿಮಗೆ ಮೇಂಟೆನೆನ್ಸ್ ಆರ್ಡ್ರ್ ಕಟ್ಕೊಡಿ ಕ ನ್ಯಾಯಾಲಯಕ್ಕೆ ಅಂತ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಒಬ್ಬ ಹೆಂಡತಿನ ಮದುವೆ ಆದಮೇಲೆ ಅವಳನ್ನು ನೋಡಿಕೊಳ್ಳುವ ಜವಾಬ್ದಾರಿ, ಸಂಪೂರ್ಣ ಜವಾಬ್ದಾರಿ ಅವಳ ಗಂಡನೇ ಆಗಿರುತ್ತದೆ. ಹಾಗಾಗಿ ಅವಳ ಗಂಡ ದಿವಾಳಿ ಆಗಲಿ ಅಥವಾ ಕೆಲಸ ಏನೇ ಇರಲಿ, ಮನೇಲಿ ಕೂತಿರೂ ಸಹ ಅವನು ಅವಳನ್ನು ನೋಡ್ಕೋಬೇಕು, ಅದು ಅದು ಅವನ ಕರ್ತವ್ಯ. ಹಾಗಾಗಿ ನೀವು ದಿವಾಳಿ ಆದರೂ ಸಹ ನಿಮ್ಮ ಮೇಂಟೆನೆನ್ಸ್ ಆರ್ಡ್ರಲ್ಲಿ ಒಂದು ಚೇ ಬದಲಾವಣೆ ಮಾಡ್ಕೋಬೋದು ಅಷ್ಟೇ ಹೊರತು ಮೇಂಟೆನೆನ್ಸ್ ಆರ್ಡ್ರ್ ಕೊಡೋಕ್ಕೆ ಆಗಲ್ಲ, ಮೇಂಟೆನೆನ್ಸ್ ಕೋರ್ಟ್ ಆರ್ಡ್ರ್ ಮಾಡಿದರೆ ನಾನು ಕಟ್ಟೋಕ್ಕಾಗಲ್ಲ ಅಂತ ಹೇಳಿದ್ರೆ ಅದು ಕೋರ್ಟು ಒಪ್ಪೋದಿಲ್ಲ. ಏನಿದ್ರೆ ನಿಮ್ಮ ಅಮೌಂಟ್ ಕಡಿಮೆ ಮಾಡ್ಬೋದು, ಏನೊಂದು ಎಷ್ಟು ಅಮೌಂಟ್ ಇದೆ ಅದನ್ನು ಕಡಿಮೆ ಮಾಡೋದು ಅಷ್ಟೇ ಹೊರತು ಅದನ್ನು ಪೂರ್ತಿ ಕ್ಯಾನ್ಸಲ್ ಅಂತೂ ಕೋರ್ಟು ಮಾಡೋದಿಲ್ಲ. ಇನ್ನೊಂದು ಸಂದರ್ಭದಲ್ಲಿ ಅಂತ ಹೇಳಿದ್ರೆ, ನೀವು ಎಕ್ಸಾಂಪಲ್ ನೀವು ಈಗ ನೀವು ಕೇಸ್ ಆಗೋ ಸಂದರ್ಭದಲ್ಲಿ ಒಂದು ಒಳ್ಳೆ ಜಾಬಲ್ಲಿ ಇರ್ತೀರ ಅಂದ್ಕೊಳ್ಳಿ, ಒಂದು ನಿಮ್ಗೆ ಒಂದು ಐವತ್ತರಿಂದ ಅರವತ್ತು ಸಾವಿರ ಸಂಬಳ ಬರ್ತಾ ಇರುತ್ತೆ. ಜಾಬ್ ಕೇಸ್ ನಡೀತಾ ನಡೀತಿರ್ಬೇಕಾದ್ರೆ ಯಾವುದೋ ಒಂದು ಕಾರಣಕ್ಕೆ ನೀವು ಕಂಪ್ನಿಯಿಂದ ಜಾಬಿಂದ ತೆಗಿಬೋದು ಅಥವಾ ನಿಮ್ಮ ಕೆಲಸ ಹೋಗ್ಬೋದು. ಆಗ ನೀವು ಇನ್ನೊಂದು ಕೆಲಸ ಹುಡ್ಕೊಂಡು ಹತ್ತರಿಂದ ಹದಿನೈದು ಸಾವಿರ ಸಂಬಳಕ್ಕೆ ಬಂದಂಥ ಸಂದರ್ಭದಲ್ಲಿ ನೀವು ವಿತ್ ಡಾಕ್ಯುಮೆಂಟು ಏನು ಸ್ಯಾಲ್ರಿ ಸ್ಲಿಪ್ ಏನಿದೆ, ಏನು ಸ್ಯಾಲ್ರಿ ತಗೋತಾ ಇದ್ದೀರಾ, ಬ್ಯಾಂಕ್ ಸ್ಟೇಟ್ಮೆಂಟ್ ಏನಿದೆ ಅದನ್ನೆಲ್ಲ ತಂದು ಕೋರ್ಟಿಗೆ ಕೊಟ್ಟು, ನೋಡಿ ನಾನು ಕೇಸ್ ಹಾಕೋ ಸಂದರ್ಭದಲ್ಲಿ ಇಂಥ ಕಡೆ ಕೆಲಸ ಮಾಡ್ತಿದ್ದೆ, ಕಾರಣಾಂತರದಿಂದ ನನಗೆ ಕೇಸ್ ಕೆಲಸ ಹೋಗಿದೆ, ಹಾಗಾಗಿ ನನಗೆ ಇಷ್ಟು ಅಮೌಂಟ್ ನನಗೆ ಬರ್ತಾ ಇಲ್ಲ, ಏನು ನ್ಯಾಯಾಲಯದಲ್ಲಿ ಕೇಸ್ ಆಗೋ ಸಂದರ್ಭದಲ್ಲಿ ಎಷ್ಟು ಸ್ಯಾಲ್ರಿ ಬರ್ತಾಯಿತ್ತು ಅಷ್ಟು ಸ್ಯಾಲ್ರಿ ನನಗೆ ಇವಾಗ ಬರ್ತಾ ಇಲ್ಲ, ನನಗೆ ಕಡಿಮೆ ಆಗಿದೆ ಅಂತ ನೀವು ತೋರಿಸ್ಕೊಟ್ರೆ ಖಂಡಿತವಾಗ್ಲೂ ನ್ಯಾಯಾಲಯ ನಿಮಗೆ ಅದನ್ನು ಆಲ್ಟ್ರೇಟ್ ಮಾಡಿ ನಿಮಗೇನು ಸ್ಯಾಲ್ರಿ ಬರ್ತಾಯಿದೆ ಅದ್ರ ಡಿ ಅದರ ಮೇಲೆ ನಿಮಗೆ ಒಂದು ಮೇಂಟೆನೆನ್ಸ್ ಕಟ್ಟಿ ಅಂತ ಒಂದು ಆದೇಶ ಹೊರಡಿಸ್ಬೋದು. ಒಂದು ವೇಳೆ ನೀವು ಕೆಲಸ ಮಾಡೋಕ್ಕಾಗ್ತಾಯಿಲ್ಲ, ಒಂದು ವೇಳೆ ನೀವು ಸಂಪೂರ್ಣ ಬೆಡ್ ರಿಡನ್ ಆಗಿದ್ದರೆ, ನೀವು ಎದ್ದಕ್ಕೆ ಆಗ್ತಾಯಿಲ್ಲ, ಏನೂ ಕೆಲಸ ಮಾಡೋಕ್ಕೆ ಆಗ್ತಾಯಿಲ್ಲ ಅಂಥ ಸಂದರ್ಭದಲ್ಲಿ ಏನು ಮಾಡ್ಬೋದು ಅಂತ ಹೇಳಿದ್ರೆ, ಯಾರು ನಿಮಗೆ ನೋಡ್ಕೊಳ್ಳೋವಂಥ ಯಾರು ಆಯ್ ಆರೈಕೆ ಮಾಡ್ತಾ ಇರ್ತಾರೆ, ಯಾರು ಮನೆ ತಂದೆ ತಾಯಿ ಇರ್ಬೋದು ಅಥವಾ ತಮ್ಮ ಇರ್ಬೋದು, ಅಣ್ಣ ಆಗಿರ್ಬೋದು, ಯಾರು ಆರೈಕೆ ಮಾಡ್ಕೊಂಡಿರ್ತಾರೆ ಅಂಥವ್ರು ಬಂದು ಬೇಕಾದ್ರೆ ಕೋರ್ಟ್ ನ್ಯಾಯಾಲಯ ಮುಂದೆ ನಿಂತ್ಕೊಂಡು ಈ ಥರ ಈ ಥರ ಸಮಸ್ಯೆ ಆಗಿದೆ ಅಂತ ಹೇಳ್ಬಿಟ್ಟು ಅವರ ವಕೀಲರ ಮುಖಾಂತರ, ಯಾರು ಬೆಡ್ ರಿಡನ್ ಇರ್ತಾರೆ ಅವರ ವಕೀಲರ ಮೂಲಕ ಈ ಥರ ಸಮಸ್ಯೆ ಆಗಿದೆ ಅಂತ ಹೇಳಿದ್ರೆ ಅಂಥ ಸಂದರ್ಭದಲ್ಲೂ ಸಹ ವಿತ್ ಡಾಕ್ಯುಮೆಂಟು ಏನು ಮೆಡಿಕಲ್ ರಿಪೋರ್ಟ್ ಇರುತ್ತೆ ಅದನ್ನು ತಂದು ಕೊಟ್ಟರೆ ನ್ಯಾಯಾಲಯಕ್ಕೆ, ಆ ಸಂದರ್ಭದಲ್ಲೂ ಸಹ ಏನು ಆದೇಶ ಮಾಡಿರುತ್ತೆ ಇಷ್ಟು ಅಮೌಂಟ್ ಕಟ್ಟಿ ಅಂತ ಅದನ್ನು ಆಲ್ಟರ್ನೇಟ್ ಮಾಡ್ಬೋದು. ಆ ಸಂದರ್ಭದಲ್ಲಿ ತಕ್ಕಂಗೆ ಅದು ಆಲ್ಟ್ರೇಷನ್ ಮಾಡ್ಬೋದು. ಅದು C R P C one twenty ಸೆವೆನಲ್ಲಿ ಆ ಅಧಿಕಾರ ಕೋರ್ಟಿಗೆ ಇದೆ. ಹಾಗಾಗಿ ಏನಿದೆ ಅದನ್ನು ಡಾಕ್ಯುಮೆಂಟ್ ಸಮೇತ ಕೋರ್ಟಿಗೆ ತಂದರೆ ನೀವು ಖಂಡಿತವಾಗ್ಲೂ ನೀವು ಆ ಆದೇಶನ ಪಡ್ಕೋತೀರಾ. ಒಂದು ವೇಳೆ ಏನು ಪ್ರಕರಣ ಲೋಯರ್ ಕೋರ್ಟಲ್ಲಿ ನಡೆದಿರುತ್ತೆ, ಒಂದು ವೇಳೆ ಪ್ರಕರಣ ಪೂರ್ಣಗೊಂಡು ಒಂದು ಜಡ್ಜ್ಮೆಂಟೇ ಆಗೋಯ್ತು ಅಂದ್ಕೊಳ್ಳಿ, ನಿಮ್ಮ ವಿರುದ್ಧ ಇಷ್ಟು ಜಡ್ಜ್ಮೆಂಟೇ ಆಗ್ಬಿಟ್ಟು ನಿಮಗೆ ತಿಂಗಳಿಗೆ ಇಷ್ಟು ಅಮೌಂಟ್ ಕಟ್ಟಲೇಬೇಕು ಅಂತ ಆರ್ಡರ್ ಆದರೆ ಅಂಥ ಸಂದರ್ಭದಲ್ಲಿ ನೀವು ಬೇಕಾದ್ರೆ ನೀವು ಹೈಕೋರ್ಟ್ಗೆ ಬಂದು ಹೈಕೋರ್ಟ್ ಮುಖಾಂತರ ನೀವು ಒಂದು ರಿವಿಷನ್ ಪಿಟಿಷನನ್ನು ಫೈಲ್ ಮಾಡಿಕೊಂಡು ಈ ಥರ ಲೋಯರ್ ಕೋರ್ಟಲ್ಲಿ ನನ್ನ ವಿರುದ್ಧ ಈ ಥರ ಆರ್ಡರ್ ಆಗಿದೆ, ನನಗೆ ಈ ಥರ ಅಮೌಂಟನ್ನು ನಾನು ಕಟ್ಟೋಕ್ಕೆ ಸಮ ಆಗ್ತಾಯಿಲ್ಲ, ನನಗೆ ಸಮಸ್ಯೆ ಇದೆ, ಮತ್ತು ನನಗೆ ನಾನು ಇಷ್ಟೊತ್ತು ಹೇಳಿದ್ದು ಇಂಟ್ರೀಮ್ ಮೇಂಟೆನೆನ್ಸ್. ಮ ಕೇಸು ನಡೆಯೋ ಸಂದರ್ಭದಲ್ಲಿ ಏನಾದರೂ ಮಧ್ಯಂತರ ಆದೇಶವನ್ನು ನ್ಯಾಯಾಲಯ ಮಾಡಿದರೆ ಅಂಥ ಸಂದರ್ಭದಲ್ಲಿ ನೀವು ಹೇಗೆ ಕಡಿಮೆ ಮಾಡಿಸ್ಕೊಡ್ಬೋದು ಅಂತ ನಿಮಗೆ ಹೇಳಿದ್ದು. ಮತ್ತು ಒಂದು ವೇಳೆ ಆ ನ್ಯಾಯಾಲಯದಲ್ಲಿ ಸಂಪೂರ್ಣವಾಗಿ ಕೇಸೇ ಮುಗಿದೋಗಿತ್ತು, ನೀವು ತಿಂಗಳಿಗೆ ಇಷ್ಟು ಅಮೌಂಟ್ ಕಟ್ಟಲೇಬೇಕು ಅಂತ ಏನಾದ್ರು ಆರ್ಡ್ರ್ ಮಾಡಿದ್ರೆ ಅಂಥ ಸಂದರ್ಭದಲ್ಲಿ ನೀವು ಡೈರೆಕ್ಟ್ ಹೈಕೋರ್ಟ್ಗೆ ಒಂದು ಪಿಟಿಷನ್ನ ಫೈಲ್ ಮಾಡಿ, ರಿವ್ಯೂ ಪಿಟಿಷನ್ನ ಫೈಲ್ ಮಾಡಿ, ನಂತರ ಅದರಲ್ಲಿ ರಿವ್ಯೂ ಪಿಟಿಷನಲ್ಲಿ ಏನು ನಿಮ್ಮ ಕಾರಣ ಇದೆ, ಒಂದು ಅಡಲ್ಟ್ರಿ ಆಗಿರ್ಬೋದು ಅಥವಾ ಬೈಗಮಿ ಆಗಿರ್ಬೋದು ಅಥವಾ ಬೆಡ್ ರಿಟರ್ನ್ ಆಗಿರ್ಬೋದು ಅಥವಾ ಏನು ಒಂದು ಇನ್ಸಾಲ್ವೆನ್ಸಿ ಆಗಿರ್ಬೋದು, ಅಂಥ ಸಂದರ್ಭದಲ್ಲಿ ನೀವು ಅದನ್ನು ಏನು ಸಂಪೂರ್ಣ ಡಾಕ್ಯುಮೆಂಟ್ ಸಮೇತ, ವಿತೌಟ್ ಡಾಕ್ಯುಮೆಂಟು ನ್ಯಾಯಾಲಯದಲ್ಲಿ ಏನೂ ಮಾಡೋಕ್ಕಾಗಿಲ್ಲ, ವಿತ್ ಡಾಕ್ಯುಮೆಂಟ್ ತಂದು ನೀವು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದ್ರಿ ಅಂತ ಆದರೆ ಖಂಡಿತವಾಗ್ಲೂ ನಿಮ್ಮ ಆದೇಶ ಏನಾಗಿದೆ ಅದನ್ನು ಬದಲಾವಣೆ ಮಾಡೋದು, ನ್ಯಾಯಾಲಯಕ್ಕೆ ಬದಲಾವಣೆ ಮಾಡುವ ಒಂದು ಅಧಿಕಾರ ವ್ಯಾಪ್ತಿ ಇದೆ. ಆ ಬದಲಾವಣೆ ಒಂದು ಸಂಪೂರ್ಣವಾಗಿ ಏನು ಏನು ಮೇಂಟೆನೆನ್ಸ್ ಕೊಡಲೇಬಾರ್ದು ಅಂತಲೂ ಆರ್ಡರ್ ಮಾಡ್ಬೋದು, ಅಥವಾ ಮೇಂಟೆನೆನ್ಸ್ ಅಮೌಂಟಲ್ಲಿ ಒಂದು ಇಪ್ಪತ್ತು ಸಾವಿರ ಆರ್ಡರ್ ಆಗಿರೋ ಒಂದು ಐದು ಸಾವಿರನ ಆರು ಸಾವಿರ ಮೇಂಟೆನೆನ್ಸ್ ಕೊಡಿ ಅಂತಲೂ ಆರ್ಡರ್ ಮಾಡ್ಬೋದು. ಅದು ನ್ಯಾಯಾಲಯದ ವ್ಯಾಪ್ತಿಗೆ ಬಿಟ್ಟಿದ್ದು. ಮತ್ತು ಅದನ್ನು ಪ್ರೂವ್ ಮಾಡೋ ಜವಾಬ್ದಾರಿ ನಿಮ್ಮದಾಗಿರುತ್ತೆ. ನೀವು ಪ್ರೂವ್ನೇ ಮಾಡಲಿಲ್ಲ ಅಂತ ಹೇಳಿದ್ರೆ ಬರೀ ಬಾಯಿ ಮಾತಲ್ಲಿ ಈ ಥರ ಅಫೇರ್ ಇದೆ ಅಥವಾ ಇನ್ನೊಂದು ಮದುವೆ ಆಗ್ಬಿಟ್ಟಿದ್ದಾರೆ ಅಥವಾ ನನಗೆ ದುಡ್ಡಿಲ್ಲ, ನನ್ನ ಕೆಲಸ ಹೋಗ್ಬಿಟ್ಟಿದೆ, ಕಡಿಮೆ ಸಂಬಳ ಬರ್ತಾ ಇದೆ, ಆ ಥರ ಎಲ್ಲ ಬಾಯಿ ಮಾತಲ್ಲಿ ಹೇಳಿದ್ರೆ ನ್ಯಾಯಾಲಯ ಯಾವುದೇ ಕಾರಣಕ್ಕೂ ಒಪ್ಪೋದಿಲ್ಲ. ನೀವು with proof, with valid proof ಅದನ್ನು ತಂದುಕೊಟ್ರೆ ಮಾತ್ರ ಒಂದು ನ್ಯಾಯಾಲಯ ಒಂದು ಒಪ್ಪುತ್ತೆ. ಒಪ್ಪಿ ನಿಮ್ಮ ಏನು ಪ್ರೇಯರ್ ಏನಿದೆ, ಏನು ಕೇಳ್ಕೊತಾ ಇರೋ ನ್ಯಾಯಾಲಯದಲ್ಲಿ ಅದ್ರ ಸಂಬಂಧಪಟ್ಟಂತೆ ಎಲ್ಲ ಪರಿಶೀಲನೆ ಮಾಡಿ ನಂತರ ನಿಮ್ಮ ಆ, ಪರವಾಗಿ ಒಂದು ಆರ್ಡರ್ ಮಾಡುತ್ತೆ. ಇಂಥ ಸಂದರ್ಭ ಮೇಲ್ಕಂಡ ಸಂದರ್ಭದಲ್ಲಿ ಯಾವ ರೀತಿ ಒಂದು ಹಸ್ಬೆಂಡು ಒಂದು ಪ್ರೂವ್ ಮಾಡ್ತಾರೆ, ಒಂದು ಹೆಂಡತಿ ವಿರುದ್ಧ ಏನೇನು ಅಲಿಗೇಷನ್ ಮಾಡಿರ್ತಾರೆ, ಅದು ವಿತ್ ವ್ಯಾಲಿಡ್ ಪ್ರೂಫ್ ಆಗಿ ಮಾಡಿದ್ರೆ ಖಂಡಿತವಾಗಿಯೂ ನೀವು ಏನು ಆದೇಶ ಮಾ ತಗೋಬೋದು. ಒಂದು ವೇಳೆ ನೀವು ಪ್ರೂವ್ ಮಾಡೋದು ವಿಫಲ ಆದರೆ ಏನು ಲೋಯರ್ ಕೋರ್ಟಲ್ಲಿ ಅಥವಾ ಏನು ಸ್ಟಾರ್ಟಿಂಗಲ್ಲಿ ಏನು ಅಪ್ಲಿಕೇಶನ್ ಹಾಕಿ ಅಲೋ ಮಾಡಿಸ್ಕೊಂಡಿರ್ತಾರೆ, ಎಷ್ಟು ಅಮೌಂಟ್ ವ್ಯಾ ಅಲೋ ಮಾಡಿಸ್ಕೊಂಡಿರ್ತಾರೆ, ಅಷ್ಟು ಅಮೌಂಟ್ ನೀವು ಖಂಡಿತವಾಗ್ಲೂ ನೀವು ಕಟ್ಟಲೇಬೇಕು. ಒಂದು ವೇಳೆ ಏನು ನ್ಯಾಯಾಲಯ ಕಡಿಮೆ ಅಮೌಂಟ್ ಏನಾದ್ರು ಆರ್ಡ್ರ್ ಮಾಡುತ್ತೆ, ಏನು ಆಲ್ಟ್ರೇಷನ್ ಮಾಡಿಸ್ಕೊಂಡಿರ್ತೀರ ಆ ಅಮೌಂಟಲ್ಲಿ, ಕಡಿಮೆ ಏನು ಮೇಂಟೆನೆನ್ಸ್ ಆರ್ಡ್ರ್ ಮಾಡಿಸ್ಕೊತೀರ, ಆ ಮೇಂಟೆನೆನ್ಸ್ ಸಹ ನೀವು ಕಟ್ಟಲಿಲ್ಲ ಅಂದರೆ ಮುಂದೆ ಏನಾಗ್ಬೋದು, ಅದರ ಪರಿಣಾಮ ಏನಾಗಿರುತ್ತೆ, ಅದರಿಂದ ನಿಮ್ಗೆ ಏನಿದೆ ಅನುಕೂಲ ಅನನುಕೂಲ, ಅದ್ರ ಬಗ್ಗೆ ಎಲ್ಲ ನಾನು ಮುಂದಿನ ವೀಡಿಯೋಗಳಲ್ಲಿ ನಾನು ತೋರಿಸ್ಕೊಡ್ತೀನಿ. ಅಲ್ಲಿ ತನಕ ನೀವು ವೀಕ್ಷಣೆ ಮಾಡ್ತಾಯಿರಿ Kannada legal awareness YouTube channel. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ನಿರಂತರ ವೀಡಿಯೋಗಳಿಗಾಗಿ ಬೆಲ್ಲೈಕನ್ ಪ್ರೆಸ್ ಮಾಡಿ ಮತ್ತು ಲೈಕ್ ಮಾಡಿ, ಮತ್ತು ಈ ಏನು ಮಾಹಿತಿಗಳನ್ನ ತಿಳ್ಕೊಂಡ್ರಿ ಅದನ್ನು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. Thank you.